Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದೇನು ಅಂತ ನೀವು ಗೆಸ್ ಮಾಡಿ ನೋಡೋಣ. ನಾನು ಹೇಳೋದೇ ಬೇಕಾಗಿಲ್ಲ, ನಿಮಗೆಲ್ಲರಿಗೂ ಗೊತ್ತಾಗಿರುತ್ತೆ. ಒಂದು ದೇಶದಲ್ಲಿ, ಅದು ಎಲ್ಲಿ ಅಂದರೆ ಒರಿಸ್ಸಾ ದೇಶದಲ್ಲಿ, ಅಲ್ಲಿ ಸಿಕ್ಕಿರ್ತಕ್ಕಂತಹ ಒಂದು ದೊಡ್ಡ ಒಂದು ಬಂಡೆಯನ್ನು, ಅಂದರೆ ಒಂದು ದೊಡ್ಡ ಪರ್ವತವನ್ನು ಕೊರೆದು ರೋಡ್ ಮಾಡಬೇಕಾದ್ರೆ ಅಲ್ಲಿ ಸಿಕ್ಕಿರ್ತಕ್ಕಂತಹ ಇಷ್ಟೊಂದು ಆ ಕಾಲದ ಎಲ್ಲನೂ ಗೋಲ್ಡ್, ಹಳೆ ಕಾಲದ ಒಡವೆಗಳು. ನಮ್ಮ ದೇಶ ಬಂದು ಶ್ರೀಮಂತ ದೇಶ. ಎಷ್ಟೋ ಗೋಲ್ಡ್ ಆಗಲಿ, ಗೋಲ್ಡ್ಗಳು ಎಲ್ಲವನ್ನೂ ಎಷ್ಟೋ ಒಂದು ಸುರಂಗಗಳಲ್ಲಿ ಅಡಗಿಸಲ್ಪಟ್ಟಿದೆ. ಅದೆಲ್ಲ ಈಚೆ ಬಂದ್ಬಿಡ್ತು ಅಂದರೆ ನಮ್ಮ ದೇಶದಲ್ಲಿ ಏನು ಹೇಳೋದು, ಈಗಿರ್ತಕ್ಕಂಥ ಹತ್ತತ್ರ 1 ಗ್ರಾಮ್ ಬಂದು 8,000 ರೂಪಾಯಿ ಆಗೋಯ್ತು ಆಲ್ಮೋಸ್ಟು. 1 ಗ್ರಾಮ್ ಗೋಲ್ಡ್ ಬಂದು 8,000 ಅಂದರೆ ನೀವು ಥಿಂಕ್ ಮಾಡಿ ಎಷ್ಟು ರೇಟ್ ಆಗ್ತಾಯಿದೆ, ಎಷ್ಟೊಂದು ಚಿನ್ನದ ಅಭಾವ ಇದೆ, ಅಂದರೆ ಚಿನ್ನದ ಕೊರತೆ ಎಷ್ಟೊಂದಿದೆ ಅಂತ. ಈಗ ಬಂದು ಕೋಲಾರದಲ್ಲಿ ಚಿನ್ನದ ಗಣಿಗಳಲ್ಲಿ ಚಿನ್ನಗಳೇ ಸಿಗ್ತಾ ಇಲ್ವಂತೆ. ತುಂಬಾ ಎಷ್ಟು ಕೊರೆದು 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 ಫುಲ್ ಹಂಗೆ ಭೂಮಿನೇ ಭೂಕಂಪ ಆಗ್ತಕ್ಕಂತಹ ಪರಿಸ್ಥಿತಿಯಲ್ಲಿದೆಯಂತೆ. ಅದು ಸುಮಾರು ಜನ ಹೇಳ್ತಾ ಇದ್ದಾರೆ. ಬಟ್ ಎಷ್ಟೋ ದೇಶಗಳಲ್ಲಿ ಚಿನ್ನದ ಗಣಿಗಳು ಅಂದರೆ ಚಿನ್ನವನ್ನು ಶೇಖರಿಸಲ್ಪಟ್ಟಿದ್ದಾರಂತೆ. ಅದೆಲ್ಲ ಕಂಡುಹಿಡಿತಾ ಇದ್ದಾರಂತೆ ಒನ್ ಬೈ ಒನ್ ಆಗಿ, ಒನ್ ಬೈ ಒನ್ ಆಗಿ. ಅದೆಲ್ಲ ಔಟ್ ಬಂದ್ಬಿಡ್ತು ಅಂದರೆ, ಹೊರಗಡೆ ಬಂದುಬಿಟ್ರೆ, ನಮ್ಮ ದೇಶ ಮೊದಲು ಶ್ರೀಮಂತ ದೇಶವಾಗಿತ್ತು. ನಮ್ಮ ದೇಶದಿಂದ ಎಷ್ಟೋ ಕಳ್ತನ ಮಾಡಿಕೊಂಡು ಹೋಗಿದ್ದಾರೆ. ಇಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು, ಈ ಥರ ಬಂಡೆಗಳನ್ನು ಕೊರೆದಾಗ, ರಸ್ತೆ ಮಾಡಬೇಕು ಅಂತ ಬಂಡೆಗಳನ್ನು ಕೊರೆದಾಗ ಸಿಕ್ಕಿರ್ತಕ್ಕಂಥದ್ದು. ಇದೆಲ್ಲನೂ ಒಂಥರ ಖುಷಿನೂ ಆಗುತ್ತೆ, ಸಂತೋಷ ಆಗುತ್ತೆ. ಈ ಥರ ಎಲ್ಲ ನೋಡ್ತಾ ಇದ್ರೆ ಒಂಥರ ಸಂತೋಷ ಆಗುತ್ತಲ್ವ. ನಮ್ಮ ದೇಶವೇ ಒಂದು ಚಿನ್ನದ ಗಣಿ ದೇಶ ಅಂತ ಹೇಳ್ಬೋದು. ಎಷ್ಟೋ ಚಿನ್ನಗಳನ್ನು ಹೊರದೇಶದವ್ರು ಬಂದು, ಬ್ರಿಟಿಷವ್ರು ಬಂದು ಅಪಹರಿಸ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಆಗೆಲ್ಲ ಬೀದಿಗಳಲ್ಲಿ ಬೀದಿಗಳಲ್ಲಿ ಸೇರು ಸೇರಾಗಿ ಸೇರು ಸೇರಾಗಿ ಚಿನ್ನದ ಕಾಸುಗಳನ್ನೆಲ್ಲ ಅಳೀತಾ ಇದ್ರಂತೆ. ನಮ್ಮ ದೇಶದಲ್ಲಿ ಎಲ್ಲ ಗೋಲ್ಡಲ್ಲೇ ದೇವ್ರನ್ನ ಮಾಡಿ ಎಷ್ಟೋ ದೇವಸ್ಥಾನಗಳಲ್ಲಿ ಇಟ್ಟಿದ್ರು. ಅದನ್ನೆಲ್ಲನೂ ಏನು ಮಾಡಿದ್ರು ಅಂದರೆ ಕಳ್ತನ ಮಾಡಿಕೊಂಡು ನಮ್ಮ ದೇಶದಿಂದ ಹೊರದೇಶಕ್ಕೆ ಒಯ್ಯಲ್ಪಟ್ಟಾಯಿತು. ಅಲ್ಲೆಲ್ಲ ಜಾಸ್ತಿ ಗೋಲ್ಡ್ಗಳಿಗೆಲ್ಲ ಬೆಲೆನೇ ಇಲ್ಲ, ನಮ್ಮ ದೇಶದಲ್ಲಿರೋ ಹಾಗೆ ಇಲ್ಲ. ಬಟ್ ಜಾಸ್ತಿ ಗೋಲ್ಡ್ ಪ್ರಿಯರು ಅಂದರೆ ನಮ್ಮ ಇಂಡಿಯಾದಲ್ಲಿ ಮಾತ್ರನೇ. ನಾವು ಗೋಲ್ಡ್ ಪರ್ಚೇಸ್ ಮಾಡಿ ಗೋಲ್ಡ್ ಸೇವಿಂಗ್ ಮಾಡೋದು ತುಂಬಾ ಇಂಪಾರ್ಟೆಂಟು. ನಾನು ಪ್ರತಿ ಸರಿ ವೀಡಿಯೋದಲ್ಲಿ ನಿಮ್ಗೆ ಹೇಳ್ತಾ ಇರ್ತೀನಿ, ಗೋಲ್ಡ್ ಬಂದು ಪರ್ಚೇಸ್ ಮಾಡಿ, ಆದಷ್ಟು ನೀವು ಗೋಲ್ಡ್ಗಳನ್ನು ಗಿರವಿ ಅಂಗಡಿಗಳಲ್ಲಿ ಪರ್ಚೇಸ್ ಮಾಡಿ, ಆಗ ಬಂದು ವೇಸ್ಟೇಜ್ ಕೂಲಿ ನಿಮಗೆ ಇರೋದಿಲ್ಲ ಅಂತ ನಾನು ಹೇಳಿದ್ದೀನಿ ಆಲ್ಮೋಸ್ಟು.
ಹೊರದೇಶದಲ್ಲಂತೂ ಹೇಳಬೇಕು ಅಂದರೆ ಜಾಸ್ತಿ ಗೋಲ್ಡ್ಗಳ ಅಂದರೆ ಗೋಲ್ಡ್ ಶೇಖರಣೆ ಮಾಡಿ ಸ್ಟಾಕ್ಗಳಿದೆಯಂತೆ. ಎಷ್ಟೋ ಗೋಲ್ಡ್ಗಳು ಸ್ಟಾಕ್ ಮಾಡಿ ಔಟ್ಸೈಡ್ ಈಚೆಗಡೆ ಬರ್ದಿದ್ದಾಗೆ ಶೇಖರಿಸಲ್ಪಟ್ಟಿದ್ದಾರಂತೆ. ಇದೆಲ್ಲ ನೆನೆಸ್ಕೊಂಡ್ರೆ ಎಷ್ಟು ಫೀಲ್ ಆಗುತ್ತಲ್ವ. ನಮ್ಮ ದೇಶದಲ್ಲಿ ನೋಡಿ, ನಮ್ಮ ದೇಶನೇ ಬಡ ದೇಶ ಆಗಿಬಿಟ್ಟಿದೆ. ಅಂದರೆ ಹೆಂಗೆ ಹೇಳೋದು ಅಂದರೆ, ನಮ್ಮ ದೇಶನೇ ಒಂದು ಕಾಲದಲ್ಲಿ ಶ್ರೀಮಂತ ದೇಶ ಆಗಿತ್ತು. ಎಷ್ಟೋ ಗೋಲ್ಡ್ಗಳು ಸೀರಿಯಸ್ ಆಗಿ ಹೇಳಬೇಕು ಅಂದರೆ ಮಕ್ಕಳು ಆಟ ಆಡ್ತಾ ಇರಬೇಕಾದ್ರೇ ಸುಮ್ಮನೆ ಹಿಂಗೆ ತೋಡ್ತಾ ತೋಡ್ತಾನೆ ಅಷ್ಟೊಂದು ಸಿಗ್ತಾ ಇತ್ತಂತೆ ಆ ಥರ. ಮತ್ತು ಮಣ್ಣನ್ನು ನಾನು ಚಿಕ್ಕ ವಯಸ್ಸಲ್ಲಿ ಕೂಡ ನನಗೆ ಗೊತ್ತಿರೋ ಪ್ರಕಾರ ನಾವು ಚಿಕ್ಕ ಚಿಕ್ಕ ಏಜಲ್ಲಿ ಇರಬೇಕಾದ್ರೆ ನಾವು ಆಟ ಆಡೋಕೆ ಹೋಗ್ತಾ ಇರಬೇಕಾದ್ರೆ ಒಂಥರ ಮಿಣ್ಮಿಣ್ ಮಿಣ ಅಂತ ಕಾಣಿಸ್ತಾ ಇತ್ತು. ಆ ಮಣ್ಣನ್ನೆಲ್ಲ ತಗೊಂಬಂದು ಜಲಡಿಯಲ್ಲಿ ನೀರು ಹಾಕಿ ಮಣ್ಣನ್ನು ತಗೊಂಬಂದು ನಾವು ಹಸಿಟ್ಟು ಜಲಡಿ ಇದೆ ನೋಡಿ, ಆ ಹಸಿಟ್ಟು ಜಲಡಿಯಲ್ಲಿ ಮಣ್ಣು ಹಾಕಿ ಹಿಂಗೆ ಹಿಂಗೆ ನೀರು ಹಾಕಿ ಮಿಕ್ಸ್ ಮಾಡಿ ಹಿಂಗೆ ಹಿಂಗೆ ಮಾಡಬೇಕಾದ್ರೆ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಗೋಲ್ಡ್ಗಳು ಸಿಗ್ತಾಯಿತ್ತು, ಒಂಥರ ಪರದೆ ಥರ. ಆ ಥರ ನಾನು ಕೂಡ ಮಾಡಿದ್ದೀನಿ ಚಿಕ್ಕ ವಯಸ್ಸಲ್ಲಿ. 7th standard 6th ಸ್ಟ್ಯಾಂಡರ್ಡಲ್ಲೆಲ್ಲ ನಮ್ಮದು ಹಳ್ಳಿನ ಅಮ್ಮ ಮನೆ ಹತ್ರ ಬಂದು ಆಗ ಬಂದು ಈ ಥರ ಎಲ್ಲ ಸಿಗ್ತಾಯಿತ್ತು. ಅದನ್ನೆಲ್ಲ ತೆಗೆದು ಶೇಖರಣೆ ಮಾಡಿ ನೋಡ್ತಾಯಿದ್ರೆ ನಂಗೆ ಅಷ್ಟೊಂದು ಖುಷಿ ಆಗೋದು. ನಾನು ಕೂಡ ಈ ಥರ ಎಲ್ಲ ಮಾಡಿದ್ದೀನಿ. ಮಣ್ಣನ್ನು ತಗೊಂಬಂದು ನೀರಲ್ಲಿ ಹಾಕಿ ಹಿಂಗೆ ಮಾಡಿ ಶೇಖರಣೆ ಮಾಡಿ ಮತ್ತೆ ಬಟ್ಟೆಯಲ್ಲಿ ಹಾಕಿ ಫಿಲ್ಟರ್ ಮಾಡಿ ಮತ್ತೆ ಅದನ್ನು ಒಣಗಿಸಿ ಎಲ್ಲ ನೋಡ್ತಾಯಿದ್ರೆ ಅಷ್ಟು ಖುಷಿ ಆಗೋದು. ಎಷ್ಟೋ ವಜ್ರಾಭರಣಗಳು ಕೂಡ ನಮ್ಮ ದೇಶದಲ್ಲಿ ಇದೆ, ಬಟ್ ಅದನ್ನು ಎಷ್ಟೋ ಕಡೆ ಕಂಡುಹಿಡಿದಿದ್ದಾರೆ, ಬಟ್ ಇನ್ನೂ ಕಂಡುಹಿಡಿದೀರೇ ಇರ್ತಕ್ಕಂಥದ್ದು ಕೂಡ ಇದೆ. ಶ್ರೀಮಂತ ದೇಶ ಅಂದರೆ ಗೋಲ್ಡ್ಗಳಲ್ಲಿ ಶ್ರೀಮಂತ ದೇಶ ನಮ್ಮ ಭಾರತನೇ. ಎಷ್ಟೋ ಒಡವೆಗಳು, ಎಷ್ಟೋ ಸುರಂಗಗಳಲ್ಲಿ, ಅಂದರೆ ಸಮುದ್ರಗಳಲ್ಲಾಗಲಿ ಅಥವಾ ದೇಶಗಳಾಗಲಿ ಕಾಡುಗಳಲ್ಲಾಗಲಿ ಇನ್ನೂ ಇದೆ ಅಂತ ಹೇಳ್ತಾರೆ. ನೋಡೋಣ. ಬಟ್ ನಮ್ಮ ದೇಶದಿಂದ ಸುಮಾರು ಗೋಲ್ಡ್ಗಳನ್ನು ಕದ್ದುಕೊಂಡು ಹೋಗಿರ್ತಕ್ಕಂತಹ ದೇಶ ಅಂದರೆ ಹೊರದೇಶಗಳೇ. ಅದು ನೆನೆಸ್ಕೊಂಡ್ರೆ ಸ್ವಲ್ಪ ಫೀಲ್ ಆಗುತ್ತೆ, ಸ್ವಲ್ಪ ಎಲ್ಲ ಜಾಸ್ತಿನೇ ಫೀಲ್ ಆಗುತ್ತೆ. ಎಷ್ಟೋ ಮನೆಯಲ್ಲಿ ಬಂದು ಚಿನ್ನದಲ್ಲೇ ಚಿನ್ನದ ಪ್ಲೇಟ್ಗಳನ್ನು ಮಾಡಿ, ಚಿನ್ನದ ಟಾಯ್ಲೆಟ್, ಚಿನ್ನದ ಎಲ್ಲದಕ್ಕೂ ಚಿನ್ನನ ದೊಡ್ಡ ದೊಡ್ಡ ಶ್ರೀಮಂತರು ಉಪಯೋಗಿಸ್ತಾರೆ. ಒಂಥರ ನಾವು ಆದರೆ ಆಭರಣಗಳಿಗೋಸ್ಕರ ಉಪಯೋಗಿಸ್ತೀವಿ. ನಮ್ಮ ಇಂಡ್ಯಾದಲ್ಲಿ ಆಲ್ಮೋಸ್ಟ್ ಯಾರೂ ಆ ಥರ ಜಾಸ್ತಿ ರೇರು, ಆ ಥರ ಎಲ್ಲ ಟಾಯ್ಲೆಟೆಲ್ಲ ಆಗಲಿ ಗೋಲ್ಡಲ್ಲಿ ಮಾಡ್ಕೊಳ್ಳೋದೆಲ್ಲ ತುಂಬ ರೇರು. 2025ರಲ್ಲಿ ನೀವೆಲ್ಲರೂ ಗೋಲ್ಡ್ ಪರ್ಚೇಸ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಮನಿ ಸೇವಿಂಗ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಮ್ಮ ದೇಶವೇ ಶ್ರೀಮಂತ ದೇಶ, ಚಿನ್ನದ ಗಣಿ ದೇಶ ಅಂತ ಕೂಡ ನಾನು ಹೇಳ್ತೀನಿ. ಆಗೆಲ್ಲ ಅಷ್ಟು ಚೆನ್ನಾಗಿತ್ತು, ಅಷ್ಟು ಬೆಲೆಗಳೆಲ್ಲ ಕಮ್ಮಿ ಇತ್ತು, ಜಾಸ್ತಿ ಗೋಲ್ಡ್ಗಳನ್ನು ಹಾಕ್ಕೊಳ್ತಾಯಿದ್ರು, ಜಾಸ್ತಿ ಸೇವ್ ಮಾಡ್ತಾಯಿದ್ರು. ಈಗ ಬಂದು ಒಂದು 3,000ನಲ್ಲೋ ಅಥವಾ 5,000ನಲ್ಲೋ ಒಂದು ಗೋಲ್ಡ್ ಪರ್ಚೇಸ್ ಮಾಡಿದ್ರೆ ಅದೇ ಒಂದು ದೊಡ್ಡ ವಿಷಯ ಆಗಿಬಿಟ್ಟಿದೆ. ದುಡ್ಡುಗಳನ್ನು ಮನಿ ಸೇವಿಂಗನ್ನು ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ನೀವು ಇಂಪ್ರೂವ್ ಆಗ್ತೀರಾ. ಗೋಲ್ಡನ್ನು ಪರ್ಚೇಸ್ ಮಾಡಿ ಇಟ್ಕೊಳ್ಳಿ. ಗೋಲ್ಡಲ್ಲಿ ಮತ್ತು ನೆಲದ ಮೇಲೆ ಹಾಕೋದ್ರಿಂದ ನಮಗೆ ಯಾವತ್ತೂ ವೇಸ್ಟೇಜ್ ಆಗೋದಿಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಶೇಖರಣೆ ಮಾಡಿ ಇಟ್ಟಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ದರೆ ನನಗೆ ನಿಜವಾಗ್ಲೂ ಸಖತ್ ಬೇಜಾರಾಗುತ್ತೆ, ಹರ್ಟಾಗುತ್ತೆ.
ನಮ್ಮ ದೇಶದಿಂದ ಕದ್ದು ಹೊರದೇಶದಲ್ಲಿ ಶೇಖರಣೆ ಮಾಡಿ ಇಟ್ಟಿರ್ತಕ್ಕಂತಹ ಗೋಲ್ಡ್ಗಳು. ಮನಿ ಸೇವಿಂಗ್ ಮಾಡಿ, ಇಂಪ್ರೂವ್ ಆಗಿ ಗೋಲ್ಡ್ ಪರ್ಚೇಸ್ ಮಾಡಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video.